ಈ ಜಾಗಕ್ಕೆ ಯಾರೆಲ್ಲ ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ನೀವು ಜನವರಿಯಲ್ಲಿ ಖಂಡಿತ ಹೋಗಿ. ನೀರು ಇನ್ನೂ ಜಾಸ್ತಿ ಬರ್ತಾ ಇರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಆದ್ರೆ ರೋಡು ಯಾವ ರೀತಿ ಇದೆ ಅಂತನ ಮೊದಲು ತಿಳಿದುಕೊಳ್ಳಿ. ಬನ್ನಿ, ಆ ರೋಡು ಯಾವ ರೀತಿ ಇದೆ, ನಾವು ಯಾವ ರೀತಿ ಹೋಗಿ ಬಂದ್ವಿ ಅನ್ನೋದು ನಿಮಗೆ ತಿಳಿಸ್ಕೊಡ್ತೀನಿ. ಆದ್ರೆ ಈ ವಿಡಿಯೋನ ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ. ನೋಡಿ, ನಮ್ಮ ಭಾರತದಲ್ಲೇ ಎಪ್ಪತ್ತು ತಿರುವುಗಳನ್ನು ಹೊಂದಿದ ಈ ತಮಿಳ್ನಾಡು ಇದೇ ಕೊಲ್ಲಿ ಹಿಲ್ಸ್ ರೋಡು ತುಂಬಾನೇ ಅಪಾಯಕಾರಿ ರೋಡು. ರೋಡ್ ಯಾವ ರೀತಿ ಇದೆ ಅಂತನ ನೋಡಿ. ನನ್ನ ಹತ್ರ ಗೋಪುರ ಇಲ್ಲ, ಮೊಬೈಲಲ್ಲಿ ಹಾಗೇನ ಶೂಟ್ ಮಾಡಿರೋದು ನೀವು ನೋಡ್ತಾ ಇರ್ಬೋದು. ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು, ನಾನು ಒಂದು ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾನು ವಿಡಿಯೋ ಮಾಡಿರೋದು. ನೋಡಿ ಯಾವ ರೀತಿ ರೋಡ್ ಇದೆ ಅಂತನ. ಯಾಕೆಂದ್ರೆ ಇವಾಗ ನಾವು ಡಿಸೆಂಬರಲ್ಲಿ ಹೋಗಿ ಬಂದಿರೋದು, ತುಂಬಾನೇ ಡೇಂಜರ್ ರೋಡ್ ಮಾತ್ರನ. ನೀವು ರೋಡ್ ನೋಡಿದ್ರೆ ಯಾವ ರೀತಿ ಇತ್ತು ಅಂತನ ನೋಡಿ. ಫುಲ್ಲು ಟರ್ನಿಂಗು. ಇಂಥ ರೋಡಲ್ಲಿ ನಾವು ನಾವು ನಮ್ಮ ಸ್ನೇಹಿತರು ಹೋಗಿದ್ವಿ. ಯಾರ ಜೊತೆ ಹೋಗಿದ್ವಿ ಅಂತನ ಖಂಡಿತ ಈ ವಿಡಿಯೋನ ಎಲ್ಲರೂ ಕೊನೆ ತನಕ ನೋಡಿ. ನೋಡಿ, ಏನಾದ್ರು ನಿಮಗೆ ರೋಡ್ ಕಾಣ್ತಿದ್ಯಾ ನೋಡಿ. ಇಲ್ಲಿಗೆ ಬರಬೇಕು ಅಂದ್ರೆ ತುಂಬಾನೇ ಅನುಭವ ಬೇಕು. ಈ ರೋಡಿಗೆ ಕೊಲ್ಲಿ ಹಿಲ್ಸ್ಗೆ ನಾವು ಬೈಕ್ ಓಡಿಸ್ ಓಡಿಸ್ಬೇಕು ಅಂದ್ರೆ ತುಂಬಾನೇ ಅನುಭವ ಜಾಸ್ತಿ ಇರಬೇಕು. ಹಾಗೆ ನಮ್ಮ ಸ್ನೇಹಿತರು ದಿವಾಕರ್ ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ದಿವಾಕರ್ ಶೆಟ್ಟಿ ಅಂತನ, ದಯವಿಟ್ಟು ಫಾಲೋ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಯಾವ ರೀತಿ ಇದೆ ಕೊಲ್ಲಿ ಹಿಲ್ಸು. ಇದು ಫಾಲ್ಸು ಅಂತನ, ಇದು ಅಗೈ ಗಂಗೈ ಫಾಲ್ಸ್ ಅಂತನ, ತುಂಬಾನೇ ಚೆನ್ನಾಗಿದೆ. ನೀವು ತಮಿಳ್ನಾಡು ಕೊಲ್ಲಿ ಹಿಲ್ಸಿಗೆ ಬಂದ್ರೆ ಇದು ಸಿಗುತ್ತೆ. ಇದು ಫಾಲ್ಸು ತುಂಬಾನೇ ಅದ್ಭುತವಾಗಿದೆ. ನಾವು ಮತ್ತೆ ನಮ್ಮ ಸ್ನೇಹಿತರು, ನಾನು ಬೆಂಗಳೂರಿಗೆ ಹೋಗಿ ನಮ್ಮ ಫ್ರೆಂಡು ಬೆಂಗಳೂರಲ್ಲಿ ಇದ್ದಿದ್ದು, ಅಲ್ಲಿಂದ ನಾವು ಹೊರಟು ಹೋಗಿದ್ದು. ನಮ್ಮ ಸ್ನೇಹಿತರದ್ದು ಹೊಸ ಬೈಕು ರೈಡರ್ ಅಂತನ ನೀವು ನೋಡ್ತಾ ಇರ್ಬೋದು. ನೋಡಿ, ಬಾಕ್ಸು ಈ ತರ ಹಿಂದೆಗಡೆ ಈ ಬಾಕ್ಸಲ್ಲಿ ಏನೆಲ್ಲ ಇದೆ ಅಂದ್ರೆ, ನಾವು ಎಲ್ಲೂ ಹೋಟ್ಲ ಊಟ ಮಾಡೋದಿಲ್ಲ, ಎಲ್ಲ ಈ ಬಾಕ್ಸಲ್ಲೇ ಇದೆ. ಅದೇನು ಅಂತ ಏನೇನಿದೆ ಅಂತ ಖಂಡಿತ ನಿಮಗೆ ತೋರಿಸ್ತೀನಿ. ನೋಡಿ, ಸಮಯ ಬಂದು ಮೂರು ಗಂಟೆ ಹೊರಟು ಹೋಗ್ತಾ ಇದ್ದೀವಿ. ಯಾಕೆಂದ್ರೆ ರೋಡ್ ತುಂಬಾ ಡೇಂಜರ್ ಅಲ್ವಾ, ನಾವು ನಿಧಾನಕ್ಕೆ ಹೋಗ್ಬೇಕಲ್ವಾ, ಅದಕ್ಕೆ ಬೇಗ ಹೊರಟು ಹೋಗ್ತಾ ಇರೋದು. ನೋಡಿ, ಬನ್ನಿ, ಆ ಬಾಕ್ಸ್ ಒಳಗಡೆ ಏನೇನು ನಾವು ತಗೊಂಡು ಹೋಗ್ತಿದ್ದೀವಿ ಅಂತ ನಿಮಗೆ ಎಲ್ಲ ಪ್ರತಿಯೊಂದು ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಈ ಬಾಕ್ಸಲ್ಲಿ ನಮಗೆ ಊಟ ಮಾಡೋಕ್ಕೆ ಮ್ಯಾಗಿ ಮತ್ತು ಸ್ಟೌವು ಚಿಕ್ಕದು ಅದೆಲ್ಲ ಅಮೆಜಾನ್ನಲ್ಲಿ ಸಿಗುತ್ತೆ. ಏನೇನು ಬೇಕೋ ಎಲ್ಲ ನಾವು ಅಮೆಜಾನ್ನಲ್ಲಿ ಬುಕ್ ಮಾಡಿ ಎಲ್ಲ ನಾವು ತಗೊಂಡಿದ್ದೀವಿ. ಪವರ್ ಬ್ಯಾಂಕು ಎಲ್ಲ ಪ್ರತಿಯೊಂದೂ ಈ ರೀತಿ ನಾವು, ಯಾಕೆಂದ್ರೆ ಅಲ್ಲಿ ಎಲ್ಲೂ ಹೋಟ್ಲಿಗೆ ನಮಗೆ ಸೆಟ್ ಆಗೋದಿಲ್ಲ, ಅದಕ್ಕೋಸ್ಕರ ಈ ರೀತಿಯಲ್ಲಿ ನಾವು ಹೊರಟು ಹೋಗ್ತಾ ಇರೋದು. ನೋಡಿ, ನನ್ನ ಹತ್ರ ಗೋಪುರ ಇಲ್ಲ, ನಮ್ಮ ಸ್ನೇಹಿತರದ್ದು ಗೋಪುರ ಇದೆ, ಬಟ್ ಅವರೆಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ. ನೀವು ಅವ್ರ ಚಾನಲಲ್ಲಿ ಹೋಗಿ ನೋಡ್ಬೋದು, ದಿವಾಕರ್ ಶೆಟ್ಟಿ ಅಂತನ ಫುಲ್ಲು ವಿಡಿಯೋ ಎಲ್ಲ ಅವರು ನೀಟಾಗಿ ಮಾಡಿದ್ದಾರೆ ಗೋಪುರದಲ್ಲಿ. ನನ್ನ ಹತ್ರ ಗೋಪುರ ಇಲ್ದಕ್ಕೆ ನನ್ನ ಮೊಬೈಲಲ್ಲೇ ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಮೊಬೈಲಲ್ಲಿ ಮಾಡಿರೋದು ವಿಡಿಯೋ. ನೋಡಿ, ನೈಟು ಮೂರು ಗಂಟೆ ಸಮಯದಲ್ಲಿ ಹೋಗ್ತಾ ಇದ್ದೀವಿ, ಬೆಂಗಳೂರಿಂದ ಬಿಟ್ಟಿದ್ದೀವಿ. ನೋಡಿ, ಮಧ್ಯದಲ್ಲಿ ಅಲ್ಲಲ್ಲೇ ನಿಲ್ಲಿಸ್ಬೇಕು, ಯಾಕೆಂದ್ರೆ ಗಾಡಿ ಇಂಜಿನ್ ನೀಟಾದರೆ ಕೂಲಿಂಗ್ ಅಂತ ನಿಲ್ಲಿಸ್ತೀವಿ. ನೋಡಿ, ಇಲ್ಲಿ ನಿಲ್ಲಿಸಿದ್ದೀವಿ. ಹಾಗೇನೆ ಯಾಕೆಂದ್ರೆ ಲಾಂಗ್ ಹೋದ್ರೆ ಎಲ್ಲೇ ಆಗ್ಲಿ ಹೇಳು ನಾವು ಬೈಕ್ ನಿಲ್ಲಿಸ್ಬೇಕು. ಸುಮಾರು ಒಂದು ಮೂವತ್ತು ನಲ್ವತ್ತು ಕಿಲೋಮೀಟರ್ ನಿಲ್ಲಿಸ್ಕೊಂಡು ಹೋದ್ರೆ, ಯಾಕೆಂದ್ರೆ ಗಾಡಿ ಮೈಲೇಜು ಸಹ ಬರುತ್ತೆ. ಯಾಕೆಂದ್ರೆ ಇಂಜಿನ್ ಹೀಟ್ ಆಗಬಾರ್ದಲ್ವಾ, ಅದಕ್ಕೋಸ್ಕರ ಹೇಳಿದ್ ನಾನು. ನೋಡಿ, ಇಲ್ಲಿಂದ ನಾವು ಹೊರಟು ಹೋಗ್ತಾ ಇದ್ದೀವಿ. ನೋಡಿ, ನನ್ನ ಮೊಬೈಲಲ್ಲೇ ಶೂಟ್ ಮಾಡ್ಕೊಂಡು ನಾವು ವಿಡಿಯೋ ಮಾಡ್ಕೊಂಡು ನಾನು ಹೋಗ್ತಾ ಇರೋದು. ಯಾಕೆಂದ್ರೆ ಜಾಸ್ತಿ ನಿಮ್ಗೆಲ್ಲ ನಾ ರೋಡೆಲ್ಲ ತೋರ್ಸೋಕ್ಕಾಗಿಲ್ಲ. ನೀವು ರೋಡೆಲ್ಲ ನೋಡಬೇಕು ಅಂದ್ರೆ ನಮ್ಮ ಸ್ನೇಹಿತರದ್ದು ದಿವಾಕರ್ ಶೆಟ್ಟಿ ಅಂತ ಯೂಟ್ಯೂಬ್ ಚಾನಲ್ ಇದೆ, ಖಂಡಿತ ಅದ್ರಲ್ಲಿ ಹೋಗಿ ನೋಡಿ. ತುಂಬಾನೇ ವಿಡಿಯೋಸು ಹಾಕಿದ್ದಾರೆ ಅವರು, ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ವಿಡಿಯೋ ಮಾತ್ರನ. ನೋಡಿ, ಇದು ಎಲ್ಲ ತಮಿಳ್ನಾಡು ರೋಡು ತುಂಬಾನೇ ಚೆನ್ನಾಗಿದೆ. ಒಳ್ಳೆ ಗಾಡಿ ತಗೊಂಡೋದ್ರೆ ಇನ್ನೂ ಬೇಗನೆ ರೀಚ್ ಆಗ್ಬೋದಾಯ್ತು. ಬಟ್ ಏನ್ ಮಾಡ್ತೀಯ, ನಮ್ಮ ನಮ್ದು ಗಾಡಿಗಳು ಬಂದು ಹಂಡ್ರೆಡ್ ಸಿ ಸಿ ಬೈಕು, ಆದ್ರೆ ರೈಡರ್ ಬೈಕ್ ಮಾತ್ರ ಮೈಲೇಜ್ ಬರೋದಿಲ್ಲ. ಯಾಕೆಂದ್ರೆ ದಯವಿಟ್ಟು ಯಾರಾದ್ರು ರೈಡರ್ ಬೈಕ್ ತಗೊಂಡವ್ರು ಖಂಡಿತ ತಗೋಬೇಡಿ ಅಂತ ಹೇಳ್ತೀನಿ. ಯಾಕೆಂದ್ರೆ ಸೇಮ್ ಇಬ್ರು ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಹೋದ್ವಿ, ನಂದು ಮೈಲೇಜ್ ಮಾತ್ರ ಐವತ್ತು ಬಂದಿದೆ, ಬಟ್ ರೈಡರು ನಲ್ವತ್ತು ನಲ್ವತ್ತೈದು ಕೊಟ್ಟಿದೆ. ಅಂದ್ರೆ ಸ್ಪೀಡಿನ ಮೇಲೆ ಡಿಪೆಂಡು. ಸ್ಪೀಡ್ ಮಾತ್ರನ ಅವ್ರು ತೊಂಬತ್ತು ನೂರೆಲ್ಲ ಹಿಡ್ತಾರೆ, ನೂರ ಹತ್ರ ತನಕ ಹೋಗುತ್ತದು, ಅಲ್ಲಿ ಗಂಟ ಹಿಡ್ದಿದ್ದಾರೆ. ಜಾಸ್ತಿ ಸ್ಪೀಡ್ ಹೊಡೆದ್ರೆ ಮೈಲೇಜ್ ಬರೋದಿಲ್ಲ. ದಯವಿಟ್ಟು ಯಾರು ತಗೊಳಕ್ ಹೋಗ್ಬೇಡಿ. ನೋಡಿ, ನಾವು ರೈಡಿಂಗಲ್ಲಿ ಎಲ್ಲೇ ಆಯ್ತು ಅಂಗಡಿ ಹತ್ರ ನಿಲ್ಲಿಸ್ಕೊಂಡು ಟೀ ಕುಡ್ದು ಕುಡ್ಕೊಂಡು ಹೋದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೋಡಿದ್ರು ನೋಡಿದ್ರಲ್ಲ, ಇದು ಹೈವೇ, ಇಲ್ಲಿಂದ ಸ್ಟಾರ್ಟು ನಮ್ಮ ತಮಿಳ್ನಾಡು ಮಳೆ. ನೋಡಿ, ಇಲ್ಲಿಂದ ಫುಲ್ ಮಳೆ ಸ್ನೇಹಿತರೆ, ಹೋಗ್ತಾ ಬರ್ತಾ ಫುಲ್ಲು ಮಳೆಯಲ್ಲೇ ನಾವು ಗಾಡಿ ಓಡಿಸ್ಕೊಂಡು ಬಂದಿರೋದು. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ರೋಡು ಅಂತನ. ತುಂಬಾನೇ ಚೆನ್ನಾಗಿದೆ ರೋಡ್ ಮಾತ್ರನ. ಬಟ್ ಒಳ್ಳೆ ಗಾಡಿ ಇರ್ಬೇಕು ನಮ್ಮ ಕೈಯಲ್ಲಿ ಅಷ್ಟೇನೆ. ನೋಡಿದ್ರಲ್ಲ, ಅಂದ್ರೆ ನಾವು ಎಲ್ಲೇ ಆಗ್ಲಿ ಲಾಂಗ್ ಹೋಗ್ಬೇಕು ಅಂದ್ರೆ ತುಂಬಾ ಅನುಭವ ಬೇಕು ಬೈಕ್ ಓಡಿಸಿ. ಯಾಕೆಂದ್ರೆ ಅವರು ಇವ್ರನ್ನೆಲ್ಲ ಕರ್ಕೊಂಡು ಹೋಗಕ್ಕಾಗೋದಿಲ್ಲ. ನಮ್ ಜೊತೆ ಬರೋ ಸ್ನೇಹಿತರು ಮಾತ್ರ ಖಂಡಿತ ಅವರು ಅಯೋಧ್ಯೆ ಹೋಗಿ ಬಂದಿದ್ದಾರೆ, ಪಕ್ಕ ರೈಡರ್ ಅವರು. ಅದಕ್ಕೆ ನಾನು ಅವ್ರ ಜೊತೆ ಹೋಗಿದ್ದು. ನೋಡಿದ್ರಲ್ಲ ಯಾವ ರೀತಿ ನಾವು ಇಲ್ಲಿ ನಾವು ವಿಡಿಯೋ ಮಾಡ್ಕೊಂಡು ನಾನು ಹೋಗ್ತಿದ್ದೀನಿ ಅಂತ. ನಾ ಸ್ನೇಹಿತರೆ, ಗೋಪುರ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಇಲ್ಲಿ ಮೊಬೈಲಲ್ಲೇ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತಾ ಇರೋದು. ನೋಡಿ, ನಮ್ಮ ಸ್ನೇಹಿತರ ಚಾನಲ್ ಖಂಡಿತ ನೋಡಿ, ಎಲ್ಲ ವಿಡಿಯೋಸ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದಿವಾಕರ್ ಶೆಟ್ಟಿ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಫೇಸ್ಬುಕ್ಕು ಸಹ ಇದೆ ದಿವಾಕರ್ ಶೆಟ್ಟಿ ಅಂತ. ದಯವಿಟ್ಟು ಹೋಗಿ ನೋಡಿ. ಇಲ್ಲಿ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದೀವಿ. ಅಲ್ಲಿ ಹೋಟ್ಲು ಊಟ ನಮಗೆ ಸೆಟ್ ಆಗೋದಿಲ್ಲ, ನಾವೇನೆ ಇದೆಲ್ಲ ಅಮೆಜಾನ್ನಲ್ಲಿ ಸಿಗುತ್ತೆ, ಎಲ್ಲ ಆರ್ಡ್ರ್ ಮಾಡ್ಕೊಂಡು ನಾವೇ ತರಿಸಿರೋದು. ಆದರೂ ಸಹ ಸಣ್ಣಗೆ ಮಳೆ ಉದುರ್ತಾ ಇತ್ತು ಅಂತ ಟೈಮಲ್ಲಿ, ಯಾಕೆಂದರೆ ನಾವು ಏನಾದರೂ ಊಟ ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ನಿಲ್ಲಿಸ್ಬಿಟ್ಟು ನೋಡಿ ಮ್ಯಾಗಿ ಮಾಡ್ಕೊಂಡು ನಾವು ತಿನ್ಕೊಂಡು ಹಾಗೆ ರೈಡ್ ಮಾಡ್ಕೊಂಡು ಹೋಗಿರೋದು. ನೋಡಿ, ಇದಕ್ಕೂ ಸಮಯ ಒಂದು ಅರ್ಧ ಗಂಟೆ ನಮಗೆ ಯಾಕೆ ಬೇಕಾಗುತ್ತೆ ಮ್ಯಾಗಿ ಎಲ್ಲ ಮಾಡೋದಕ್ಕೆ. ನಮ್ಮ ಸ್ನೇಹಿತರು ಸಹ ಅವರು ಯಾಕೆಂದರೆ ಬೈಕ್ ರೈಡು ಹೊಸ ಬೈಕಲ್ವ ತಗೊಂಡಿರೋದು, ಖುಷಿಯಾಗಿ ಅವರು ರೈಡ್ ಮಾಡಿಬಿಟ್ರು. ಯಾಕೆಂದ್ರೆ ಹೊಸ ಬೈಕ್ ಅಲ್ವಾ, ನಮ್ಮದು ಮಾಮೂಲಿ ಹಳೆ ಬೈಕು. ಯಾಕೆಂದರೆ ನಮ್ಮ ಸ್ನೇಹಿತರು ಅವ್ರು ಕರೆದ್ರು, ಬನ್ನಿ ಹೋಗೋಣ, ನನಗೆ ಆಫೀಸಲ್ಲಿ ಮೂರು ದಿವಸ ರಜೆ ಇದೆ, ಒಂದು ಕೊಲ್ಲಿ ಹಿಲ್ಸ್ಗೆ ಹೋಗ್ಬರೋಣ ಅಂದರು. ಇಲ್ಲ ಮಳೆ ತುಂಬ ಜಾಸ್ತಿ ಇದೆ ಅಂದೆ, ಪರವಾಗಿಲ್ಲ ಬನ್ನಿ ಹೋಗೋದ ಜರ್ಕಿನೆಲ್ಲ ಹಾಕೊಂಡು ಅಂದರು. ಖಂಡಿತ ನೋಡಿ, ನಾನು ಹಾಕಿರೋ ಜರ್ಕಿನ್ನು ಸಹ ಅವ್ರದ್ದೇನೆ. ಬಟ್ ಏನು ಮಾಡ್ತೀಯ, ನನ್ನ ಹತ್ರ ಒಳ್ಳೆ ಕ್ವಾಲಿಟಿ ಜರ್ಕಿನ್ ಇರಲಿಲ್ಲ, ಬಟ್ ಪಾಪ ಅವರೇ ಕೊಟ್ಟಿದ್ದು. ತುಂಬ thanks ಹೇಳ್ತೀನಿ ದಿವಾಕರ್ ಅವ್ರಿಗೆ. ನೋಡಿದ್ರಲ್ಲ, ಇವಾಗ ಇಲ್ಲಿಂದ ನಮ್ಮದು ರೈಡ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮ್ಯಾಗಿ ಎಲ್ಲ ತಿನ್ಕೊಂಡು, ಯಾಕೆಂದರೆ ನಮ್ಮ ಲಾಂಗ್ ಹೋಗ್ಬೇಕು ಅಂದರೆ ದೊಡ್ಡ ಗಾಡಿ ಇದ್ರೇ ತುಂಬ ಚೆನ್ನಾಗಿರುತ್ತೆ, ಖುಷಿ ಇರುತ್ತೆ. ಬಟ್ ಏನು ಮಾಡ್ತೀಯಾ, ಇರೋದ್ರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನಾವು ಹೋಗ್ಬೇಕು.
ನಾವು ರೋಡಲ್ಲಿ ಎಲ್ಲಾದ್ರೂ ಹೋಗ್ತಾ ನಮ್ಗೆ ಯಾವನ ಪ್ಲೇಸ್ಗಳು ಕಂಡ್ರೆ ಖಂಡಿತ ಅದನ್ನು ಸಹ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಹಾಗೆ ಹೋಗ್ತಾ ಇಲ್ಲೊಂದು ಪ್ಲೇಸ್ ನೋಡಿದೆ ನೋಡಿ, ತುಂಬಾ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ. ಕುದುರೆ ಮೇಲೆ ಕತ್ತಿ ಹಿಡ್ಕೊಂಡು ಚೆನ್ನಾಗಿ ಪೇಂಟಿಂಗ್ ಮಾಡಿ ತುಂಬಾನೇ ಅದ್ಭುತವಾಗಿ ಕಾಣ್ತು. ಹಾಗೆ ಇಲ್ಲಿ ಹೋಗ್ತಾ ಮರಗಳಿಗೆಲ್ಲನ ಯಾವ ತರ ಬಣ್ಣ ಹೊಡೆದಿರೋ ಸಹ ನೀವು ನೋಡಿ ನೋಡಿದ್ರಲ್ಲ ನೋಡಿ, ಇದೇ ಎಂಟ್ರೆನ್ಸು. ತಮಿಳ್ನಾಡಲ್ಲಿ ಕೊಲ್ಲಿ ಹಿಲ್ಸ್ ಬಂದ್ರೆ ಇದೇ ಎಂಟ್ರೆನ್ಸು. ಇಲ್ಲಿಂದ ನಮ್ ಸ್ಟಾರ್ಟು ಜರ್ನಿ. ಏನ್ ಹೇಳಿ, ನಮ್ಮ ಇಡೀ ಭಾರತದಲ್ಲಿ ಎಪ್ಪತ್ತು ತಿರುವುಗಳನ್ನು ಹೊಂದಿದ ಇದು ರೋಡು, ಅಪಾಯಕಾರಿ ರೋಡು. ಇಲ್ಲಿಂದ ನಮ್ ಸ್ಟಾರ್ಟ್ ಆಗುತ್ತೆ. ಈ ರೋಡಿಗೆ ಬರ್ಬೇಕು ಅಂದ್ರೆ ಜೀವ ಕೈಯಲ್ಲಿ ಹಿಡ್ಕೊಂಡು ಗಾಡಿ ಓಡಿಸ್ಬೇಕು. ಯಾಕೆಂದ್ರೆ ತುಂಬಾನೇ ಅನುಭವ ಬೇಕು. ಅನುಭವ ಇದ್ರೆ ಖಂಡಿತ ಗಾಡಿ ಓಡಿಸೋ ಸಾಧ್ಯ. ಅಲ್ಲೂ ಇಲ್ಲೂ ಯಾರಾದ್ರೂ ಊರಲ್ಲಿ ಓಡಿಸ್ತಾ ಇರ್ತಾರೆ ಅಂತಾನು ಕರ್ಕೊಂಬಂದ್ಬಿಟ್ರೆ ಖಂಡಿತ ಸ್ಪಾಟ್ ಔಟೇ ಸ್ನೇಹಿತರೆ. ಅನುಭವ ಬೇಕು, ಒಂದ್ ಲಾಂಗ್ ಹೋಗಿರ್ಬೇಕು. ಅಂದ್ರೆ ಸುಮಾರು ಅಂದ್ರೆ ಏನೋ ಒಂದು ಐನೂರು ಕಿಲೋಮೀಟರ್ ಸಾವಿರ ಕಿಲೋಮೀಟರ್ ಹೋಗಿದ್ರೆ ಅಂಥವ್ರನ್ನ ಮಾತ್ರ ಕರ್ಕೊಂಬರ್ಬೇಕು ನಾವು ರೈಡ್ಗೆ. ನೋಡಿ, ಅವರು ನನ್ಕಿನ್ನ ಸಖತ್ತಾಗಿ ಓಡಿಸ್ತಾರೆ ಗಾಡಿ ಮಾತ್ರನ. ನೋಡಿ ಯಾವ ರೀತಿ ಇದೆ ಅಂತನ. ಮಳೆ ಫುಲ್ಲು ಸಣ್ಣ ಗುದ್ರುತ್ತಲೇ ಇರೋದು, ಬರ್ತಲೇ ಇರೋದು ಅಂತ ಇದ್ರಲ್ಲೂ ಸಹ ನಾವು ನಾವು ಗಾಡಿ ಓಡಿಸ್ಕೊಂಡು ಮತ್ತೆ ಅಲ್ಲಿಗೆ ಹೋಗಿ ಬಂದಿರೋದು. ಬನ್ನಿ, ಮುಂದೆ ಇನ್ನು ಯಾವ ರೀತಿ ಇದೆ ನಿಮಗೆ ಎಲ್ಲ ಪ್ರತಿಯೊಂದು ಸಹ ತೋರಿಸ್ತೀನಿ. ನೋಡಿ ಎಷ್ಟು ಟರ್ನಿಂಗ್ ಇದೆ ಅಂತ ನಿಮ್ಗೆ ಆಲ್ರೆಡಿ ನಿಮ್ಗೆ ನೋಡಿದ್ರು ವಿಡಿಯೋದಲ್ಲಿ ಎಷ್ಟು ಟರ್ನಿಂಗ್ಸ್ ಇದೆ ಅಂತನ. ಸುಮಾರು ಒಂದು ಎಪ್ಪತ್ತು ತಿರುವುಗಳನ್ನು ಹೊಂದಿದೆ. ನೋಡಿದ್ರಲ್ಲ, ಡ್ರೋನಲ್ಲೇ ಶೂಟ್ ಮಾಡಿರೋದು. ಆ ರೀತಿ ರೋಡ್ ಇರೋದು ಇಲ್ಲಿ. ಅಂದ್ರೆ ನಾವು ಗಾಡಿ ಓಡಿಸ್ಬೇಕಾದ್ರೆ ಮಾತ್ರ ಹುಷಾರಾಗೆ ಓಡಿಸ್ಬೇಕು. ಆ ಕಡೆಯಿಂದ ಬರೋರು ಸಹ, ಯಾಕೆಂದ್ರೆ ನಮ್ಮ ರೂಲ್ಸ್ ಯಾರು ಫಾಲೋ ಮಾಡೋದಿಲ್ಲ. ಅದು ಬೇರೆ ನನ್ನ ಕಡೆಗೆ ಆರನ್ನ ಅವತ್ತೇ ಹೋಗ್ಬಿಡ್ತು. ಆ ಮಳೆ ನೆಂದ್ಬಿಟ್ಟು ಆರನ್ನೇ ಬರ್ಲಿಲ್ಲ. ನಮ್ಮ ಸ್ನೇಹಿತರು ಹಿಂದೆ ಬರೋರು, ಅವ್ರು ಹಿಂದೆ ಹಾರನ್ ಹೊಡಿಯೋರು. ತುಂಬಾನೇ ಬೇಜಾರಾಯ್ತು ಹಾರನ್ ಹೋಗ್ಬಿಟ್ಟಿದ್ಕೆ. ಮತ್ತೆ ಹಾರನ್ ರೆಡಿ ಮಾಡಿಸ್ಕೊಂಡೆ. ನೋಡಿದ್ರಲ್ಲ ನಮ್ಮ ಫ್ರೆಂಡ್ ಸ್ನೇಹಿತರು ಹೆಂಗ್ ಗಾಡಿ ಓಡಿಸ್ತಾರೆ ಅಂತನ. ಹೊಸ ಗಾಡಿ ತಾಂಡವ್ರೆ ಖುಷಿಯಲ್ಲಿ ಏನ್ ಗಾಡಿ ಹೊಡೆದಿದ್ದು ಹೊಡೆದಿದ್ದೆ, ಎಷ್ಟು ಸ್ಪೀಡಾಗಿ ಹೋಗ್ತಾ ಇದಾರೆ ಅಂತನ. ನೋಡಿ, ಹೊಸ ಗಾಡಿ ತಗೊಂಡ್ರೆ ಖುಷಿಗೆ ಹೆಂಗ್ ಹೋಗ್ತಾವ್ರೆ. ಇನ್ನೂ ಒಂದೇ ಸರ್ವಿಸ್ ಆಗಿರೋದು, ಬಟ್ ಆ ಗಾಡಿ ತಗೊಂಡ್ರೆ ಮೈಲೇಜ್ ಬರ್ಲಿಲ್ಲ, ಅದೇ ಬೇಜಾರ ಅವ್ರಿಗೆ. ಬಟ್ ಹೊಸ ಗಾಡಿ ತಗೊಂಡ್ಮೇಲೆ ಅರವತ್ತು ಬರುತ್ತೆ ಅಂದ್ರು, ಬರುತ್ತೆ ಅರವತ್ತು. ಒಂದ್ ಐವತ್ತು ಸ್ಪೀಡಲ್ಲಿ ಹೋದ್ರೆ ಖಂಡಿತ ಬರುತ್ತೆ. ಅದೇ ನಾವೇನೋ ಜಾಸ್ತಿ ಒಂದು ಎಂಬತ್ತು ನೂರು ನೂರ ಹತ್ತು ಹಿಡಿದ್ರೆ ಖಂಡಿತ ಮೈಲೇಜ್ ಬರೋದಿಲ್ಲ. ಯಾರಾದ್ರೂ ಲಾಂಗ್ ಹೋಗ್ತೀನಿ ಅನ್ನೋರು ಖಂಡಿತ ಬೈಕ್ ತಗೋಬೇಡಿ, ಯಾಕೆಂದ್ರೆ ಮೈಲೇಜ್ ಅಂತೂ ಖಂಡಿತ ಬರೋದಿಲ್ಲ. ನಮ್ಮ ಸ್ನೇಹಿತರು ತುಂಬಾ ಬೇಜಾರಾಯ್ತು ಮೈಲೇಜ್ ಬರ್ತಾ ಇಲ್ಲ ಅಂತನ. ಬಟ್ ನಮ್ಮ ಸ್ಪ್ಲೆಂಡರ್ ಹಂಗಲ್ಲ, ನೀನ್ ಎಂಬತ್ತು ಹಿಡಿದ್ರು ಐವತ್ತು ಬರುತ್ತೆ. ಕರೆಕ್ಟಾಗಿ ನಮ್ದು ಸ್ಪೀಡ್ ಕಡಿಮೆ ಮೇಂಟೈನ್ ಮಾಡಿದ್ರೆ ಪಕ್ಕ ಅರವತ್ತು ಬರುತ್ತೆ. ಅರವತ್ತರಲ್ಲೇ ಹೋದ್ರೆ ಖಂಡಿತ ಅರವತ್ತು ಬಂದೇ ಬರುತ್ತೆ ಮೈಲೇಜು. ಬಟ್ ನಾವು ಎಪ್ಪತ್ತು ಎಂಬತ್ತು ಹಿಡಿದ್ರೆ ಐವತ್ತು ಸಾಕು. ಐವತ್ತು ಕೊಟ್ರೆ ನಮ್ಮ ಸ್ಪ್ಲೆಂಡರು ನಮ್ಗೇನು ಬೇಜಾರಿಲ್ಲ. ನೀವು ಬನ್ನಿ, ಅಲ್ಲಿ ಕೊಲ್ಲಿ ಹಿಲ್ಸಲ್ಲಿ ಒಂದು ಫಾಲ್ಸ್ ಇದೆ, ಅಲ್ಲಿ ಬೇಕಾದ್ರೆ ಫಾಲ್ಸ್ ತೋರಿಸ್ತೀನಿ ಯಾವ ರೀತಿ ಇದೆ ಅಂತನ. ಹೋಗ್ತಾ ಇಲ್ಲಿ ಕೋತಿಗಳು ತುಂಬಾ ಸಿಗ್ತವೆ. ಯಾಕೆಂದ್ರೆ ನಮ್ಮ ಹತ್ರ ಒಂದು ಹಣ್ಣು ತಗೊಂಬಂದಿದ್ವಿ, ಕಿತ್ಲೆ ಹಣ್ಣು. ಬಟ್ ನಮ್ಮ ಸ್ನೇಹಿತರು ತಿನ್ನಲ್ಲ ಅಂದ್ರು, ರೂಮಲ್ಲಿ ಇದ್ವು, ಅವ್ರ ಮನೇಲಿ ಇದ್ರು ವೇಸ್ಟ್ ಆಯ್ತವೆ ಅಂತ ನಾನೇ ಬ್ಯಾಗಲ್ಲಿ ಇಕ್ಕೊಂಬಂದಿದ್ದೆ. ನೋಡಿ ಅಲ್ಲಿ ಕೋತಿಗಳು ಸಿಕ್ಕವು, ತಿನ್ಬೇಕಾದ್ರೆ ಬಂದ್ವು, ಅವಕ್ಕೂ ಸಹ ಕೊಟ್ಟೆ. ಯಾಕೆಂದ್ರೆ ನಾವೆಲ್ಲೇ ಇಲ್ಲಿ ಬ್ಯಾಗಲ್ಲಿ ತಿನ್ನೋ ವಸ್ತು ಇದ್ರೆ ಖಂಡಿತ ನಮಗೆ ಹೋಗ್ತಾ ರೋಡಲ್ಲಿ ನಿಮ್ಗೆ ಯಾವ ನಾಯಿ ಇಲ್ಲ ಕೋತಿಗಳು ಯಾವ ಸಿಕ್ಕಿದ್ರೆ ಖಂಡಿತ ಕೊಡಿ. ನೋಡಿದ್ರಲ್ಲ ರೋಡ್ ಯಾವ ರೀತಿ ಇದೆ ಅಂತನ. ಇಲ್ಲಿಂದ ಸ್ಟಾರ್ಟು ನೋಡಿ. ಈ ರೋಡಲ್ಲಿ ಗಾಡಿ ಓಡಿಸ್ಬೇಕು ಅಂದ್ರೆ ಮೀಟ್ರ್ ಬೇಕು. ಯಾಕೆಂದ್ರೆ ಮೀಟ್ರ್ ಇರೋದು ದೊಡ್ಡದಲ್ಲ, ಅನುಭವ ಬೇಕು ಮೇನು.
ನೋಡಿ ಎಷ್ಟು ಅನುಭವ ಬೇಕು ಅಂದ್ರೆ ಒಂದು ರೈಡ್ ಬಂದ್ ಬರ್ಬೇಕು. ಈ ತರ ಬಂದ್ರೆ ಪಕ್ಕ ಅವರು ರೈಡರೇನೆ. ಯಾಕೆಂದ್ರೆ ಸುಮ್ಮನೆ ನಾನು ಓಡಿಸ್ತೀನಿ ಅಂತ ಊರಾಗೆಲ್ಲ ಓಡಿಸ್ಕೊಂಡಿರ್ತಾರಲ್ಲ, ಅಂದ ಅದೆಲ್ಲ ರೈಡರು, ಇದು ರೈಡರು. ನೋಡಿದ್ರಲ್ಲ, ಇಲ್ಲಿ ಮತ್ತೆ ಟಿಕೆಟ್ ಇರುತ್ತೆ. ಸುಮಾರು ಇಲ್ಲಿಂದ ಒಬ್ರಿಗೆ ಒಂದು ಹತ್ತು ರೂಪಾಯಿನ ತಗೊಂತಾರೆ ಟಿಕೆಟ್ಗೆ. ಮತ್ತೆ ಇಲ್ಲಿ ನಮ್ದು ನಮ್ಮ ಹತ್ರ ಅಮೌಂಟ್ ಇರಲಿಲ್ಲ ನೋಡಿ, ಎರಡು ಗಾಡಿಗೆ ಇಪ್ಪತ್ತು ರೂಪಾಯಿ ತಗೊಂಡಿದ್ದಾರೆ. ಬಟ್ ಅಲ್ಲಿ ಫೋನ್ ಪೇ ಸಹ ವರ್ಕ್ ಆಗೋದಿಲ್ಲ. ಮತ್ತೆ ಇಲ್ಲಿ ಬರೋರು ಖಂಡಿತ ಫೋನ್ ಪೇ ಎಲ್ಲ ವರ್ಕ್ ಆಗೋದಿಲ್ಲ, ಟವರ್ ಎಲ್ಲ ಸಿಗೋದಿಲ್ಲ. ಯಾಕೆಂದ್ರೆ ನಾವು ಹಾಟ್ಸ್ಪಾಟ್ ಆನ್ ಮಾಡ್ಕೊಂಡು ಇಲ್ಲಿ ಫೋನ್ ಪೇ ಮಾಡಿದ್ದು. ನೋಡಿದ್ರಲ್ಲ, ಇವಾಗ ನೀವು ಕೊಲ್ಲಿ ಹಿಲ್ಸಲ್ಲಿ ಒಂದು ಫಾಲ್ಸ್ ನೋಡಿರಲ್ಲ, ಬನ್ನಿ ಅದೇ ಫಾಲ್ಸ್ಗೆ ಗಂಗಾಯಿ ಫಾಲ್ಸ್ ಅಂತನ ತುಂಬಾನೇ ಅದ್ಭುತವಾಗಿದೆ. ನೋಡಿ ಇಲ್ಲಿ ಬೈಕ್ ಪಾರ್ಕಿಂಗ್ ಮಾಡಿದ್ದೀವಿ, ಇಲ್ಲಿ ಪಾರ್ಕಿಂಗ್ ಎಲ್ಲ ಫ್ರೀ ಇರುತ್ತೆ. ನೋಡಿ ಇಲ್ಲಿ ಪಾರ್ಕಿಂಗ್ ಮಾಡಿ ಎರಡು ಗಾಡಿ ನಿಲ್ಸಿದೀವಿ. ಇಲ್ಲಿ ಯಾವ ಗಾಡಿಗೂ ಪಾರ್ಕಿಂಗು ಯಾರು ಕೇಳೋದಿಲ್ಲ. ಇಲ್ಲೊಂದು ದೇವಸ್ಥಾನ ಇದೆ, ಆಂಜನೇಯ ದೇವಸ್ಥಾನ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ, ತುಂಬಾನೇ ದೊಡ್ಡದು. ನೋಡಿ ಇದೇ ನಾವು ಫಾಲ್ಸಿಗೆ ಬರ್ಬೇಕು ಅಂದ್ರೆ ಮೇಲ್ಗಡೆ ಇಲ್ಲಿ ನಾವು ಪಾರ್ಕಿಂಗ್ ಮಾಡ್ಬಿಟ್ಟು ಇಲ್ಲಿಂದ ನಾವು ಟಿಕೆಟ್ ತಗೋಬೇಕಾಗುತ್ತೆ. ನೋಡಿ ದೇವಸ್ಥಾನ ಎಷ್ಟು ದೊಡ್ಡದಾಗಿದೆ ಅಂತನ. ಎಲ್ಲ ಬೈಕು ಕಾರು ತಗೊಂಬಂದ್ರೆ ಇಲ್ಲೇ ನಿಲ್ಲಿಸ್ಬೇಕು, ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕು. ಬನ್ನಿ ನಿಮ್ಗೆ ತೋರಿಸ್ತೀನಿ ಯಾವ ರೀತಿಯಲ್ಲಿ ಇದೆ ಅಂತಾನು ನಿಮ್ಗೆ ರೋಡು ತೋರಿಸ್ತೀನಿ. ತುಂಬಾನೇ ಅದು ಡೇಂಜರೇ ನಡ್ಕೊಂಡು ಹೋಗೋದು, ಯಾಕೆಂದ್ರೆ ಇಲ್ಲಿಗೆ ಅಪ್ಸಿ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ, ಬಟ್ ನಡ್ಕೊಂಡು ಹೋಗಕ್ಕೆ ಆಗಲ್ಲ, ಏ ಬರೋಕ್ಕಾಗಲ್ಲ ನಡ್ಕೊಂಡು ಹೋಗಕ್ಕೆ ಅಂತಲೇ ಎಷ್ಟೋ ಜನ ವಾಪಸ್ಸು ಸಹ ಹೋಗಿದ್ದಾರೆ. ಇಲ್ಲಿ ಟಿಕೆಟ್ ಬಂದು ಒಬ್ರಿಗೆ ಅರವತ್ತು ರೂಪಾಯಿ ತಗೊಂತಾರೆ, ನೀವು ನೋಡ್ತಾ ಇರ್ಬೋದು. ಟಿಕೆಟ್ ತಗೊಂಡು ಇಲ್ಲಿಂದ ನಾವು ಹೋಗ್ಬೇಕು. ಬನ್ನಿ ಸ್ನೇಹಿತರೆ, ಇಲ್ಲಿ ಯಾವ ರೀತಿ ರೋಡ್ ಇದೆ ಅಂತ ನಿಮ್ಗೆ ಅದನ್ನು ಸಹ ನಿಮಗೆ ತೋರಿಸ್ತೀನಿ. ನೋಡಿ ಇಲ್ಲಿ ಮಾತ್ರ ಚೆನ್ನಾಗಿದೆ, ನಡ್ಕೊಂಡು ಹೋಗ್ಬೋದು. ಬಟ್ ಹೋಗ್ತಾ ಹೋಗ್ತಾ ಹೋಗ್ಬಿಟ್ರೆ ಸ್ನೇಹಿತರೆ, ಮೆಟ್ಲುಗಳು ಎಷ್ಟಿಷ್ಟು ದೊಡ್ಡ ಮೆಟ್ಲುಗಳು ಅಂದ್ರೆ ಅವನ್ನ ಇಳಿಬೋದು, ಬಟ್ ಆ ಕಡೆಯಿಂದ ಬರ್ತಾ ಹತ್ತಕ್ಕೆ ಆಗೋದಿಲ್ಲ. ನನ್ಗೂ ಅಷ್ಟೇನೆ, ಅಲ್ಲಿಂದ ಬಂದು ನೋಡ್ತೀನಿ ತೊಡೆಯೆಲ್ಲ ನೋವು, ಯಾಕೆಂದ್ರೆ ಅಷ್ಟೊಂದು ಕಷ್ಟ ಅದನ್ನ ಮೆಟ್ಲುಗಳು ಹತ್ತೋದು. ಯಾವ ರೀತಿ ಮೆಟ್ಲುಗಳು ಇದ್ವು ಅಂತ ಬನ್ನಿ ಹಾಗೆ ನಿಮ್ಗೆ ತೋರಿಸ್ತಾ ಹೋಗ್ತಾ ಇದ್ದೀನಿ. ಇಲ್ಲೇನೋ ಪರವಾಗಿಲ್ಲ, ಮೆಟ್ಲುಗಳು ಈ ಈ ರೀತಿಯಲ್ಲಿದ್ದಾವೆ. ಹೋಗ್ತಾ ಹೋಗ್ತಾ ಸುಮಾರು ಇಲ್ಲಿಂದ ಒಂದು ಏನೋ ಒಂದು ಎರಡು ಕಿಲೋ ಮೂರು ಕಿಲೋಮೀಟರ್ ಇರಬೇಕು ಅಂತ ಅನ್ಸುತ್ತೆ, ಒಂದ್ ಎರಡು ಮೂರು ಕಿಲೋಮೀಟ್ರು. ಬನ್ನಿ ಆ ಕಡೆಯಿಂದ ಬರ್ತಾ ಅವ್ರನ್ನೇ ಕೇಳಬೇಕು, ಮೆಟ್ಲಂತೂ ಹತ್ತಿ ಹತ್ತಿ ಅವ್ರಿಗೆ ಸಾಕಾಗ್ಬಿಡೋದು. ಅಲ್ಲಿಂದ ಹೋಗಿ ಬರೋದು ಮೈನವಾಗೋದಿಲ್ಲ, ಮೆಟ್ಲು ಹತ್ತುತ್ತೀವಲ್ಲ ಅದೇ ನಮಗೆ ತುಂಬಾನೇ ಮೈನವಾಗೋದು. ನೋಡಿ ಎಷ್ಟು ಮೆಟ್ಲುಗಳಿದಾವೆ ಅಂದ್ರೆ ತುಂಬಾ ಇಲ್ಲಿ, ಯಾಕೆಂದ್ರೆ ದಪ್ಪ ಇರೋರು ಸಹ ಬರೋಕ್ಕಾಗೋದಿಲ್ಲ, ತುಂಬಾ ಸಣ್ಣ ಇರೋರು ಸಹ ಬರೋಕ್ಕಾಗೋದಿಲ್ಲ. ಯಾಕೆಂದ್ರೆ ತುಂಬಾನೇ ಟಯರ್ಡ್ ಆಗ್ಬಿಡ್ತೀವಿ, ಅಷ್ಟೊಂದು ಸುಸ್ತಾಗ್ಬಿಡುತ್ತೆ ಮೆಟ್ಲು ಇಳಿಬೇಕು ಹತ್ಬೇಕು ಅಂದ್ರೆ. ಆರಾಮಾಗಿ ಇಳಿಬೋದು, ಬಟ್ ಬಟ್ ಹತ್ತೋದಿದೆಯಲ್ಲ ತುಂಬಾನೇ ಕಷ್ಟ. ನೀವು ನೋಡ್ತಾ ಇರ್ಬೋದು ಮೇಲ್ಗಡೆಯಿಂದ ಯಾವ ರೀತಿ ಕಾಣ್ತಿದೆ ಅಂತನ. ಫುಲ್ ಡೌನ್ ನಾವು ಕೆಳಗಡೆ ಹೋಗ್ಬೇಕು, ಯಾಕೆಂದ್ರೆ ಫಾಲ್ಸ್ ಅಲ್ವಾ, ಮ್ಯಾಲಿಂದ ನೀರ್ ಬೀಳುತ್ತಲ್ಲ, ನೋಡ್ಬೇಕು ಅಂದ್ರೆ ನಾವು ಫುಲ್ ಡೌನ್ಗೆ ಹೋಗ್ಬೇಕು. ಎಲ್ಲ ಚೆನ್ನಾಗಿದೆ ಮೆಟ್ಲುಗಳು ಮಾತ್ರನ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಕಾಣಿಸ್ತಿದೆ ಮ್ಯಾಲಿಂದ ಅಂತನ. ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಿದೆ. ನಾವ್ ಈ ರೀತಿ ಬಂದು ಹೊರಗಡೆ ನೋಡೋದು ತುಂಬಾನೇ ಖುಷಿ ಆಗುತ್ತೆ. ಬಟ್ ಇಳಿಬೇಕಾದ್ರೆ ಮಳೆ ಬರ್ತಾರಿಲ್ಲ, ಅದೊಂದು ನಮಗೆ ಖುಷಿ. ಬನ್ನಿ ಇನ್ನೂ ಇಳ್ಕೊಂಡು ಹೋಗ್ಬೇಕು. ನೋಡಿ ತುಂಬಾ ಮೆಟ್ಲುಗಳಿದಾವೆ, ಎಷ್ಟೊಂದು ಮೆಟ್ಲಿದಾವೆ ಅಂದ್ರೆ ಇಳ್ದು ಇಳ್ದೆ ನಮಗೆ ಸಾಕಾಗ್ಬಿಡುತ್ತೆ. ನೋಡಿ ಇಷ್ಟ್ ಅಷ್ಟ್ ದೂರ ಇಳ್ದು ಹೋಗ್ತೀವಿ, ಅಲ್ಲಿ ನೋಡ್ತೀವಲ್ಲ ನೀರ್ ಖುಷಿ ಆಗೋ ಖುಷಿನೇ ಬೇರೆ. ಆ ಬಂದ್ವಿ ಸ್ನೇಹಿತರೆ ಹತ್ರಕ್ಕೆ, ನೋಡಿ ಹತ್ರಕ್ಕೆ ಬಂದಿದ್ದೀವಿ. ನೀವು ನೋಡ್ತಾ ಇರ್ಬೋದು ಫಾಲ್ಸು ಯಾವ ರೀತಿ ಇದೆ ಅಂತನ. ನೋಡಿ ಅಲ್ಲಿ ನಡ್ಕೊಂಡು ಬಂದಿದೀವಿ ಹತ್ರಕ್ಕೆ ಆಲ್ರೆಡಿನ. ಇದೇ ನಮ್ಮ ಆಗಯ ಗಂಗಾಯಿ ಫಾಲ್ಸ್ ಅಂತನ ಕೊಲ್ಲಿ ಹಿಲ್ಸ್ ತಮಿಳ್ನಾಡಲ್ಲಿ ಇರೋದು. ತುಂಬಾನೇ ಅದ್ಭುತವಾಗಿದೆ. ಎಷ್ಟು ಚಳಿ ಆಗೋದು ಅಂದ್ರೆ ಅಲ್ಲಿ. ಬಟ್ ಅಲ್ಲಿ ಹುಡುಗರು ಅಲ್ಲಿ ಹೋಗಿರೋದಾರ, ಅಲ್ಲಿ ಹೋಗಿ ಹೆಂಗ್ ನಿಂತ್ಕೊಂಡಾರೆ ಅಂತ ನನ್ಗೆ ಆಶ್ಚರ್ಯ ಆಯ್ತು. ಬಟ್ ಎಲ್ಲ ಎಣ್ಣೆ ಹೊಡ್ಕೊಂಡು ಹೋಗಿರೋದು ಅಲ್ಲಿ ಹುಡುಗರು. ಯಾಕೆಂದ್ರೆ ಎಲ್ಲರೂ ಸ್ಮೆಲ್ ಬರೋರು ಪಕ್ಕದಲ್ಲಿ ನಿಂತ್ಕೊಂಡ್ರೆ. ನೋಡಿದ್ರಲ್ಲ, ಅವರೇ ಹೇಳೋರು ಹುಡುಗರು. ಯಾಕಂದ್ರೆ ಎಲ್ಲ ತಮಿಳ್ನಾಡು ಹುಡುಗರು ಸಹ ಬಂದಿದ್ರು ಅಲ್ಲಿಗೆ. ಹುಡುಗರು ಅಲ್ಲಿ ಹೋಗ್ಬೇಕು ಅಂದ್ರೆ ತುಂಬಾನೇ ಆ, ಚಳಿ ಕಂಟ್ರೋಲ್ ಮಾಡ್ಕೋಬೇಕು. ನೋಡಿದ್ರಲ್ಲಿ ಎಷ್ಟು ಜನ ಹುಡುಗರು ಇದಾರೆ ಅಲ್ಲಿ. ಎಲ್ಲ ಹುಡುಗರು ಅಲ್ಲಿ ಹೋಗ್ಬೇಕು ಅಂತ ಹೋದೆ, ಎಷ್ಟು ಚಳಿ ಆಗೋದು ಅಂದ್ರೆ ಸಿಕ್ಕಾಪಟ್ಟೆ ಚಳಿ ಆಗೋದು ಸ್ನೇಹಿತರೆ. ನಮ್ಮ ಸ್ನೇಹಿತರು ನೀರು ಇಳಿಯೋದೇ ಬೇಡ ಅಂದ್ರು. ಅಷ್ಟು ದೂರ ಬಂದಿದ್ದೀವಿ, ಇಳ್ದಿಲ್ಲ ಅಂದ್ರೆ ಹೆಂಗ್ ಹೇಳಿ? ಅದಕ್ಕೋಸ್ಕರ ನೀರಕ್ಕೆ ಇಳಿದು ನಾವು ಹೋಗಿದ್ದು. ಅಲ್ಲಿ ಹುಡುಗರು ಮಾತ್ರ ಅಲ್ಲಿ ಆಡೋರು ಎಲ್ಲ ಎಣ್ಣೆ ಹೊಡೆದಿರೋರೇನೆ. ಯಾಕೆಂದ್ರೆ ತಮಿಳ್ನಾಡು ಹುಡುಗರು ದೂರದಿಂದ ಬೆಂಗಳೂರಿಂದ ಬಂದಿರ್ತಾರೆ ಎಲ್ಲ ಕಾರಲ್ಲಿ ಎಲ್ಲ ಹುಡುಗರು ಎಲ್ಲನ. ಯಾಕೆಂದ್ರೆ ಅಲ್ಲಿ ನೀರು ಇಳಿಬೇಕು ಅಂದ್ರೆ ಎಷ್ಟೋ ಜನ ಧೈರ್ಯ ಬೇಕಲ್ವಾ, ಮತ್ತೆ ಚಳಿ ಕಂಟ್ರೋಲ್ ಮಾಡ್ಕೋಬೇಕು ಅಂತಲೇ ಆ ರೀತಿ ಹುಡುಗರು ಎಲ್ಲ ಮಾಡಿರೋದು ಅಂತ ಅನ್ಸುತ್ತೆ. ನೋಡಿದ್ರಲ್ಲ ಯಾವ ರೀತಿ ಇದೆ ಈ ಫಾಲ್ಸು ಅಂತನ ನೋಡಿ. ಆದ್ರೆ ನಡ್ಕೊಂಡ್ ಬರ್ಬೇಕಾದ್ರೆ ಹುಷಾರಾಗೆ ನಾವು ನೋಡ್ಕೊಂಡು ನಡ್ಕೊಂಡ್ ಬರ್ಬೇಕಾಗುತ್ತೆ. ಯಾಕೆಂದ್ರೆ ಎಲ್ಲ ಪಾಚಿ ಕಟ್ಟಿರುತ್ತೆ, ತುಂಬಾನೇ ಜಾರುತ್ತೆ. ನಾನೇ ಎರಡ್ ಮೂರ್ ಸಲ ಜಾರ್ ಬಿದ್ದಿದ್ದೀನಿ ಅಲ್ಲಿ. ಯಾಕೆಂದ್ರೆ ಎಲ್ಲ ಪಾಚಿ ಕಟ್ಟಿ ತುಂಬಾ ನೆಲ ಸ್ಮೂತ್ ಇರುತ್ತಲ್ವ, ಅದಕ್ಕೆ. ನೀರ್ ಮಾತ್ರ ಸಿಕ್ಕಾಪಟ್ಟೆ ಕೋಲ್ಡ್ ಇರೋದು. ಬಟ್ ಅಲ್ಲೆಲ್ಲ ಹುಡುಗರೇ ಜಾಸ್ತಿ ಇಳ್ದಿದ್ದು, ಲೇಡೀಸ್ ಎಲ್ಲ ಬರೋರು. ಯಾಕೆಂದ್ರೆ ಅವ್ರು ಭಯ ಚಳಿಗೆ, ಆ ನೀರು ಅಷ್ಟು ಕೋಲ್ಡ್ಗೆ ಪಾಪ ಇಳಿತಲೇ ಇರ್ದಿ, ಅವ್ರು ಯಾರು ನೀರೇ ಮುಟ್ತಿರ್ಲಿಲ್ಲ. ನೋಡಿದ್ರಲ್ಲ, ನಾವು ಅಷ್ಟು ದೂರ ಬಂದಿರೋ ಖುಷಿಗೆ ಅಲ್ಲಿ ಹೋಗಿ ನಾವು ನೀರಾಗ ಬಿದ್ದಿರೋದು. ಇಲ್ಲಾಂದ್ರೆ ಯಾಕೆಂದ್ರೆ ಅಷ್ಟು ಚಳಿ ಆಗೋದಲ್ಲಿ ನಿಂತ್ಕೊಳ್ಳೋಕ್ಕೂ ಸಹ ಆಗ್ತಿರ್ಲಿಲ್ಲ. ನೋಡಿ, ಸಮಯ ಬಂದ ಆಲೆ ಒಂದು ಎರಡು ಗಂಟೆ ಆಯಿತು ಆ ಸಮಯದಲ್ಲಿ ನಾವು ಬಂದಿದ್ದು. ನೀವು ಅಷ್ಟೇನೆ ಬೇಕಾದ್ರೆ ಜನವರಿ ಫೆಬ್ರವರಿಯಲ್ಲಿ ಹೋಗಿ ಇನ್ನೂ ನೀರು ಜಾಸ್ತಿ ಬರುತ್ತಂತೆ. ಬಟ್ ನಾವು ಹೋದಾಗ ನೀರು ಕಡಿಮೆ ಇತ್ತು. ಆದ್ರೂ ತುಂಬಾನೇ ಖುಷಿ ಆಯ್ತು. ಅಷ್ಟು ದೂರದಿಂದ ನಾವು ಬೈಕ್ ರೈಡ್ ಮಾಡ್ಕೊಂಡು ಇಲ್ಲಿ ಬಂದು ನೋಡಿವಲ್ಲ, ಆಗ ಖುಷಿ ಸ್ನೇಹಿತರೆ, ತುಂಬಾನೇ ಅದ್ಭುತವಾಗಿತ್ತು. ನೋಡಿ, ನಾವು ಇಲ್ಲಿಂದ ಹೋ ಹೋಗ್ಬೇಕಾದ್ರೆ ಮೆಟ್ಲು ಹತ್ಕೊಂಡು ಹೋಗಿವಲ್ಲ, ಅವಾಗ್ಲೇ ನಮಗೆ ಜಾಸ್ತಿ ನಮಗೆ ಬ್ಯಾಕ್ ನೋವು, ತೊಡೆ ಎಲ್ಲ ನೋವು ಬಂದ್ಬಿಟ್ಟು ಅವತ್ತು ನೈಟು ಮಲಿಕೊಂಡು ಬೆಳಗ್ಗೆ ಎದ್ದೇಳಕ್ಕಾಯ್ತಿರ್ಲಿಲ್ಲ, ತೊಡೆ ಎಲ್ಲ ನೋವು ಜಾಸ್ತಿ ನೋವು ಬಿಟ್ವು. ನೋಡಿದ್ರಲ್ಲ ಈ ವಿಡಿಯೋ ಸ್ನೇಹಿತರೆ, ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಯಾಕೆಂದ್ರೆ ನೀವು ತಮಿಳ್ನಾಡು ಏನೋ ಬರಂಗಿದ್ರೆ ಖಂಡಿತ ಹೋಗಿ ಬನ್ನಿ, ತುಂಬಾನೇ ಅದ್ಭುತವಾಗಿದೆ ಜಾಗ ಮಾತ್ರನ. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ, ತುಂಬಾನೇ ಖುಷಿ ಆಯ್ತು ಅಲ್ಲಿ ಹೋಗಿ ಬಂದಿದ್ಕೊನು. ನಮ್ಮ ಸ್ನೇಹಿತರು ಅವರೇ ಕರೆದಿದ್ದು, ಬನ್ನಿ ಹೋಗ ಹೋಗೋಣ, ಯಾಕಂದ್ರೆ ತುಂಬಾನೇ ಅದ್ಭುತವಾಗಿದೆ ಜಾಗ ಮಾತ್ರ, ನೋಡ್ಕೊಂಬರೋಣ, ನಂಗೆ ಮೂರ್ ದಿವಸ ರಜೆ ಇದೆ ಅಂತ ಹೇಳಿದ್ರು. ಖಂಡಿತ ತುಂಬಾನೇ ಖುಷಿ ಆಯ್ತು. ನೋಡಿದ್ರಲ್ಲ ಯಾವ ರೀತಿ ಇದೆ ಅಂತನ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಸ್ನೇಹಿತರೆ ಒಂದು ಲೈಕ್ ಮಾಡಿ, ಕೊನೆಯಲ್ಲಿ ವಿಡಿಯೋ ಶೇರ್ ಮಾಡಿ. ನೋಡಿದ್ರಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ಕೊನೆ ತನಕ ನೋಡಿದ್ದೀರಾ, ಇದು ಹದಿನಾರು ನಿಮಿಷ ವಿಡಿಯೋ, ಇಲ್ಲಿ ಗಂಟ ಕೊನೆ ತನಕ ನೋಡಿರೋರಿಗೆ ಎಲ್ಲರಿಗೂ ಧನ್ಯವಾದಗಳು. ಯಾಕೆಂದ್ರೆ ಈ ವಿಡಿಯೋ ನಾನು ತುಂಬಾ ಕಷ್ಟಪಟ್ಟೆ ಮಾಡಿದ್ದು. ಒಂದೇ ಕೈಯಲ್ಲಿ ಗಾಡಿ ಓಡಿಸ್ಕೊಂಡು ಒಂದೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ನಾನು ವಿಡಿಯೋ ಮಾಡಿದ್ದು. ನನ್ನ ಕಷ್ಟ ನನಗೆ ಗೊತ್ತಿರೋದು. ಇದಕ್ಕೂ ಬ್ಯಾಡ್ ಕಮೆಂಟ್ ಹಾಕೋರು ಇದ್ದೀರಾ, ಪರವಾಗಿಲ್ಲ, ಯಾಕೆಂದ್ರೆ ನನ್ನ ಕಷ್ಟ ನನಗೆ ಗೊತ್ತಿರೋದು, ಬೇರೆ ಯಾರಿಗೂ ಗೊತ್ತಿಲ್ಲ. ಆದರೂ ಈ ವಿಡಿಯೋದಲ್ಲಿ ನಾನು ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಕೊನೆಯಲ್ಲಿ ಶೇರ್ ಮಾಡಿ. ಓಕೆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಎಲ್ಲರಿಗೂ ಧನ್ಯವಾದಗಳು. Thank you.
ಕೆಳಗಡೆ ಬಂದ್ರೆ ಕೈ ನಾನು.